ಸ್ನೇಹಿತರೆ ನಮಸ್ತೆ ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಾರಣ ನಿಮ್ಮ ಪ್ರೀತಿ ಪ್ರೋತ್ಸಾಹ ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ, ಗ್ರಾಮಾಡಳಿತಾಧಿಕಾರಿ ಹುದ್ದೆಯ ಬಗ್ಗೆ ತುಂಬ ಜನರಿಗೆ ಒಂದಿಷ್ಟು ಕ್ಲಾರಿಫಿಕೇಷನ್ ಬೇಕಿದೆ. ಸೊ ಅದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. ನಿಮಗೆಲ್ಲ ಗೊತ್ತಿರುವಂತೆ ಕಳೆದ ವರ್ಷ 2024 ಎರಡನೇ ತಿಂಗಳಲ್ಲಿ 21ನೇ ತಾರೀಕು ನೋಟಿಫಿಕೇಷನ್ ಆದಂಥದ್ದು VAO. So ಕಳೆದ ವರ್ಷವೇ ನೋಟಿಫಿಕೇಷನ್ ಆಗಿ ಕಂಪ್ಲೀಟ್ ಎಕ್ಸಾಮ್ ಪ್ರೊಸೆಸ್ ಆಗಿ ಇವೆನ್ ಲಿಸ್ಟ್ ಕೂಡ ಫೈನಲ್ ಲಿಸ್ಟ್ ಎಲ್ಲವೂ ಕೂಡ ರಿಲೀಸ್ ಆಗಿದೆ. Because KEA ಅವರು ಪರೀಕ್ಷೆಯನ್ನು ನಡೆಸಿದ್ದು, ತುಂಬ ವ್ಯವಸ್ಥಿತವಾಗಿ ಪರೀಕ್ಷೆಯನ್ನು ನಡೆಸಿದರು, ಎಲ್ಲವೂ ಕೂಡ ಆಯಿತು. ಡಿಸೆಂಬರ್ ಅಂತ್ಯದಷ್ಟಿಗೆ ಎಲ್ಲ ಫೈನಲ್ ಲಿಸ್ಟ್ ಎಲ್ಲವೂ ಕೂಡ ಆಗಿದೆ. ಬಟ್ ಇನ್ನೂ ಕೂಡ ನೇಮಕಾತಿ ಆದೇಶ ಬಂದಿಲ್ಲ, ಫೈನಲ್ ಆರ್ಡರ್ ಕಾಪಿ ಇದು ಸ್ವಲ್ಪ ಸಮಸ್ಯೆ ಆಗಿದೆ, ಸ್ವಲ್ಪ ಡಿಲೇ ಆಗ್ತಾ ಇದೆ. ಸೊ ಆಲ್ರೆಡಿ ಫೈನಲ್ ಲಿಸ್ಟ್ ಎಲ್ಲ ಆಗಿ ಅಡಿಷ್ನಲ್ ಲಿಸ್ಟ್ ಕೂಡ ಬಿಟ್ಟಿದ್ದಾರೆ. ಇಷ್ಟೆಲ್ಲ ಆದರೂ ಕೂಡ ಯಾಕೆ ತಡ ಆಗ್ತಾದೆ VAO ಒಂದು ನೇಮಕಾತಿದು? ಹಾಗೇನ ಮತ್ತೆ ನಾವು ಇನ್ನೊಂದು ನೇಮಕಾತಿ ಮಾಡ್ತೀವಿ ಅಂತ ಕೃಷ್ಣ ಬೈರೇಗೌಡರು ಹೇಳಿದರು. ಕಾರಣ ಇನ್ನಷ್ಟು ಖಾಲಿ ಹುದ್ದೆಗಳು ಬಾಕಿ ಇವೆ village accountant ಅಂತ. ಈಗಾಗಲೇ VAO ಈ ಹಿಂದೆ ನಿಮ್ಗೆ ಗೊತ್ತಿರುತ್ತು, PUCಯ ಮೇಲೆ ಪರ್ಸೆಂಟೇಜ್ ಮೇಲೆ ತೊಗೊಳ್ತಾ ಇದ್ರು. ಬಟ್ ಅದನ್ನು ತೆಗೆದು ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಈ ಬಾರಿ ಫಸ್ಟ್ ಬಾರಿ ಮಾಡಿದ್ದು. ಈಗಾಗಲೇ ಹಲವಾರು ಜನ ಏನು ಈಗ VAO ಲಿಸ್ಟಲ್ಲಿರುವಂಥವ್ರು PSIದಾಗಿರ್ಬೋದು, ಅಕೌಂಟ್ ಅಸಿಸ್ಟೆಂಟು, CTI ಲಿಸ್ಟಲ್ಲಿ ಕೂಡ ಇದ್ದಾರೆ. ಸೊ ಅದು ಕೂಡ ತುಂಬ ಜನರು ಅಂದರೆ ಈಗ CTIದು ಏನಾದರೂ ಲಿಸ್ಟ್ ಬಿಟ್ಟುಬಿಟ್ರೆ ಹಲವಾರು ಜನರಿಗೆ ಇಲ್ಲಿ ಅಡಿಷ್ನಲ್ ಲಿಸ್ಟವರಿಗೆ ಸಹಾಯ ಆಗುತ್ತೆ ಅನ್ನೋ ಒಂದು ತುಂಬ ಜನರ ಬೇಡಿಕೆ ಕೂಡ ಇದೆ. ಆದಷ್ಟು ಬೇಗ ಈಗಾಗಲೇ ಮನವಿಯನ್ನು ಕೂಡ ಕೃಷ್ಣ ಬೈರೇಗೌಡರು ಕಂದಾಯ ಸಚಿವರಿಗೆ ಮಾಡಿಕೊಳ್ಳಲಾಗಿದೆ. ಆದಷ್ಟು ಬೇಗ VAO ನೇಮಕಾತಿ ಪತ್ರಗಳನ್ನ ಆದೇಶವನ್ನು ಕೊಡಿ. ಕಾರಣ ಆಸ್ಪಿರೆಂಟ್ಸ್ಗಳು ತುಂಬ ಜನ ಕಾಯ್ತಾ ಇದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದಿಷ್ಟು VAO post ಬಗ್ಗೆ ಕೆಲವರಿಗೆ ಒಂದಿಷ್ಟು ಗೊಂದಲ ಇರುತ್ತೆ. ಅದೇನು ಅಂತಂದರೆ, ಕೆಲವರು ಕೇಳಿದರು ವುಮೆನ್ಸ್ಗೆ ಇದು ಸೇಫ್ ಕೆಲಸನ, ಅಂದರೆ ಆರಾಮಾಗಿ ಮಾಡ್ಬೋದು, ಒಂದಿಷ್ಟು ಒತ್ತಡ ಅನ್ನೋದು ಇದ್ದೇ ಇರುತ್ತೆ. ಕಾರಣ ಒಂದು ಹಳ್ಳಿಯ ಸಂಬಂಧಪಟ್ಟ ಹಾಗೆ ವ್ಯವಹಾರ ಇರೋದ್ರಿಂದ, ನೀವೊಂದು ವಿಲೇಜ್ ಅಡ್ಮಿನಿಸ್ಟ್ರೇಷನ್ ಆಫೀಸರ್ ಆಗಿರೋದ್ರಿಂದ ಹಳ್ಳಿಗೆ ಸಂಬಂಧಪಟ್ಟಂಥ ದಾಖಲೆಗಳು, ಭೂ ದಾಖಲೆಗಳಾಗಿರ್ಬೋದು, ನಿಮ್ಮ ಪಾಣಿ ಮ್ಯುಟೇಷನ್ಸು ಆ್ಯಂಡ್ ಜನ್ಮ ಕೆಲವೊಂದಿಷ್ಟು ಪ್ರಮಾಣ ಪತ್ರಗಳು ಲೈಕ್ ಆದಾಯ ಪ್ರಮಾಣ ಪತ್ರ ಇಂಥವನ್ನೆಲ್ಲ ಇಶ್ಯೂ ಮಾಡಬೇಕಾಗಿರುತ್ತೆ. ಆ್ಯಂಡ್ ಹಳ್ಳಿ ಜನರ ಜೊತೆ ವ್ಯವಹಾರ ಮಾಡಬೇಕಾದ್ರೆ ತುಂಬ ನಿಮ್ಮ ಅವರಿಗೆ ತಿಳಿಸಿ ಹೇಳಬೇಕಾಗುತ್ತೆ ಎಲ್ಲ ಮಾಹಿತಿಗಳನ್ನು ಕೂಡ. ಹಾಗೆ ಭೂ ದಾಖಲೆಗಳ ನಿರ್ವಹಣೆ ಮಾಡೋದಿರೋದರ ಆಗಿರುತ್ತೆ. ಹಲವಾರು ಒಂದಿಷ್ಟು ಒತ್ತಡ ಕೂಡ ಇರುತ್ತೆ. ಒತ್ತಡ ಅನ್ನೋದಕ್ಕಿಂತ ಒಂದಿಷ್ಟು ಪ್ರೆಷರ್, ಕಾರಣ ಟೆಕ್ನಿಕಲಿ ಕೂಡ ತುಂಬ ಸ್ಟ್ರಾಂಗ್ ಆಗಿರಬೇಕಾಗತ್ತೆ. ಕಾರಣ ನೀವು ಕಂಪ್ಯೂಟರ್ದು ಆಲ್ರೆಡಿ ಸರ್ಟಿಫಿಕೇಟ್ ತುಂಬ ಜನರು ಕೇಳಿದ್ದಾರೆ. ಸ್ವಲ್ಪ ಸರ್ಟಿಫೈಡ್ ಆಗಿದ್ದರೆ ಒಳ್ಳೆ ನಾಲೆಜ್ ಇತ್ತು ಅಂತಂದರೆ ಟೆಕ್ನಿಕಲಿ ಕೂಡ ನಿಮಗೆ ತುಂಬ ಕೆಲಸಗಳಿರುತ್ತೆ. ಹಾಗೆಯೇ ಎಲ್ಲದಕ್ಕಿಂತ ಹೆಚ್ಚಾಗಿ VA ಆಗಿ ಕೆಲಸ ಮಾಡೋಂಥವ್ರಿಗೆ ಟ್ರೈನಿಂಗ್ ಒಂದು 2-3 ತಿಂಗಳು ಸರ್ಕಾರದಿಂದ ಕೊಡ್ತಾರೆ. ಅಲ್ಲಿ ನಿಮಗೆ ಬೇಸಿಕ್ ಲಾ ಇದೆ, ಭೂ ಕಂದಾಯದ ಇಲಾಖೆಗಳ ಬಗ್ಗೆ ಮಾಹಿತಿ ಆಗಿರ್ಬೋದು, ಆ್ಯಂಡ್ ಯಾವ ರೀತಿಯಾಗಿ ಭೂದಾಖಲೆಗಳ ನಿರ್ವಹಣೆ ಮಾಡಬೇಕು, ಒಂದಿಷ್ಟು ಕಾನೂನು ತರಬೇತಿ, ಬೇರೆ ಬೇರೆ ರೀತಿಯಾದಂಥ ತರಬೇತಿ ಎಲ್ಲವೂ ಕೂಡ ಇರುತ್ತೆ. ಎಲ್ಲ ತರಬೇತಿಯನ್ನು ಮುಗಿಸ್ಕೊಂಡು ಜಾಯಿನ್ ಆಗುವಷ್ಟರಲ್ಲಿ ಈಗ ನಿಮ್ಗೆ ಆರ್ಡರ್ ಕಾಪಿ ಕೊಟ್ಟರು ಅಂದರೆ ಆ ಕಡೆ ಒಂದು 3-4 ಮಂತ್ಸ್ ಆಗುತ್ತೆ. ಒಟ್ಟಿನಲ್ಲಿ ಏನೇ ಇರಲಿ, ಆದಷ್ಟು ಬೇಗ ಇದೊಂದು ನೇಮಕಾತಿ ತುಂಬ ಕ್ವಿಕ್ಕಾಗಿ ಆಗಿದೆ. KAA ಒಂದು ಪರೀಕ್ಷೆ ಎಲ್ಲ ವ್ಯವಸ್ಥಿತವಾಗಾಯಿತು. ಬಟ್ ಸರ್ಕಾರ ಯಾಕೋ ಈ ನಿಟ್ಟಿನಲ್ಲಿ ಡಿಲೇ ಮಾಡ್ತಾ ಇದೆ ಆರ್ಡರ್ ಕಾಪಿಯನ್ನು ಕೊಡೋದಕ್ಕೆ. ಸ್ವಲ್ಪ ಅದನ್ನು ಎಚ್ಚೆತ್ಕೊಂಡು ಬೇಗ ಕ್ವಿಕ್ಕಾಗಿ ಮಾಡಿದರೆ ಖಂಡಿತವಾಗಿಯೂ ಎಲ್ಲ ಆಯ್ಕೆ ಆಗಿರುವಂಥ ಒಂದು 1000 ಅಭ್ಯರ್ಥಿಗಳಿಂದ ಎಲ್ರಿಗೂ ಕೂಡ ಒಂದೊಳ್ಳೆ ಅವಕಾಶ ಸಿಗಂಗಾಗುತ್ತೆ. ಆಲ್ರೆಡಿ ತುಂಬ ಜನರಿಗೆ ಈ ಒಂದು ಪ್ರೆಷರ್ ಅನ್ನೋದು ಇದ್ದೇ ಇರುತ್ತೆ, ಕ್ರಿಯೇಟ್ ಆಗಿರುತ್ತೆ. ಕಾರಣ ಯಾವುದೇ ಹೊಸ ನೇಮಕಾತಿಗಳಿಲ್ಲ, ಈಗ ಆಗಿರುವಂಥದ್ದು ಆಯ್ಕೆ ಆಗಿರುವಂಥದ್ದು ಕೂಡ ಆಯ್ಕೆ ಪಟ್ಟಿಗಳು ಇನ್ನೂ ಬರ್ತಾ ಇಲ್ಲ, ಆಯ್ಕೆ ಪಟ್ಟಿ ಎಲ್ಲ ಆದರೂ ಕೂಡ ಆರ್ಡರ್ ಕಾಪಿ ಇನ್ನೂ ಕೊಡ್ತಾ ಇಲ್ಲ. ಸೊ ಆ ಕಾರಣಕ್ಕೆ ಒಂದಿಷ್ಟು ಜನಕ್ಕೆ ಪ್ರೆಷರ್ ಇರುತ್ತೆ. ಹಾಗಂತ ಯಾವುದೇ ಕಾರಣಕ್ಕೂ ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ. ಆದಷ್ಟು ಬೇಗ ನೇಮಕಾತಿ ಆದೇಶ ಪತ್ರಗಳು ಬರಲಿದೆ. ಈಗಾಗಲೇ ಮನವಿಯನ್ನು ಕೂಡ ತುಂಬ ಜನ ಮಾಡ್ಕೊಂಡಿದ್ದಾರೆ ಕೃಷ್ಣ ಬೈರೇಗೌಡರಿಗೆ, ಈ ವಿಷಯದ ಬಗ್ಗೆ ತುಂಬ ಕ್ವಿಕ್ಕಾಗಿ ಒಂದು ಕೆಲಸವನ್ನು ಮುಗಿಸಿ ಅಂತ. ಆ್ಯಂಡ್ ಅಗೇನ್ ಮತ್ತಷ್ಟು VAO ನೇಮಕಾತಿ ಕೂಡ ನಡೆಯಲಿದೆ ಅಂತ ಹೇಳಿದರು, ಈ ಹಿಂದೆ ಕೂಡ ಹೇಳಿದರು. ಯಾಕಂದರೆ ಮೊದಲು PUC ಮೇಲೆ ನೇಮಕಾತಿ ಮಾಡ್ಕೊಳ್ತಿದ್ರಿಂದ ತುಂಬ ಜನ ನೇರವಾಗಿ ತಗೊಳ್ತಿದ್ರು. ಬಟ್ ಈಗ ಸ್ಪರ್ಧಾತ್ಮಕ ಪರೀಕ್ಷೆ ಇರೋದ್ರಿಂದ ಒಂದು 1000 ಪೋಸ್ಟ್ ಕರೆದಿದ್ದಾರೆ, ಇನ್ನೂ ಒಂದು 1000ಕ್ಕೂ ಹೆಚ್ಚು, 2000ಕ್ಕೂ ಹೆಚ್ಚು ಹುದ್ದೆಗಳಿದೆ ಅನ್ನೋ ಒಂದು ಮಾಹಿತಿಯನ್ನು ನೀಡಿದ್ದಾರೆ. ಅದು ಕೂಡ ಆದಷ್ಟು ಭರ್ತಿಗೆ ಕ್ರಮವನ್ನು ಕೈಗೊಳ್ತೀವಿ ಅಂತ ಹೇಳಿದ್ದಾರೆ. ಕಾರಣ ಏನಪ್ಪ ಅಂತಂದರೆ, ಈಗ ಒಳ ಮೀಸಲಾತಿ ವರದಿ ನಿಮ್ಗೆ ಗೊತ್ತೇ ಇದೆ, ಅದಾದ ಮೇಲೆ ನೋಟಿಫಿಕೇಷನ್ ಆಗುವಂಥ ಸಾಧ್ಯತೆಗಳು ಹೆಚ್ಚಿದೆ. ಒಟ್ಟಾರೆ VAO related ಆಗಿ ಇನ್ನೂ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ, ಅಗೇನ್ ಯಾವುದಾದ್ರೂ ಮಾಹಿತಿ ಬೇಕಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ನಾನು ಖಂಡಿತವಾಗಿ ಅದರ ಬಗ್ಗೆ ಉತ್ತರಿಸ್ತೀನಿ ಅಂತ ಹೇಳ್ತಾ ಧನ್ಯವಾದ.